Hi friends, welcome back to my YouTube channel. ನಾನು ನಿಮ್ಮ RakshithaShivkumar ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವಾಯ್ಸಲ್ಲಿ ಏನಾದರೂ ಡಿಫ್ರೆನ್ಸ್ ಇದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ ತ್ರೀ ಡೇಸಿಂದ. ನಾನಿವತ್ತು ನಮ್ಮ ಆಂಟಿ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆಂಟಿ ಅಂದರೆ ಚಿಕ್ಕಮ್ಮ, ಮಮ್ಮಿ ತಂಗಿ. ಸೊ ತುಂಬ ದಿನ ಆಗಿತ್ತು ಅವ್ರ ಮನೆಗೆ ಹೋಗಿ, ಸೊ ಹೋಗ್ತಾ ಇದ್ದೀನಿ ನಾನು.
ರೈಟ್ ಹೋಗ್ಬೇಕಾ ಇವಾಗ? ಮುಂದೆ ಹೋಗಿ ರೈಟ್ ಹೋಗ್ಬೇಕು, ಮುಂದೆ ಹೋಗಿ.
ಫ್ರೆಂಡ್ಸ್, ಇವಾಗ ನಾನು ಮತ್ತು ನನ್ನ ತಮ್ಮ ಇಬ್ಬರು ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಏನು ಜಾಸ್ತಿ ದೂರ ಏನಾಗಲ್ಲ, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಇವಾಗೆಲ್ಲ ತುಂಬ ಕಮ್ಮಿ ಆಗಿಬಿಟ್ಟಿದೆ ಹೋಗೋದು. ಮುಂಚೆ ಚಿಕ್ಕ ವಯಸ್ಸಲ್ಲಿ ಸ್ಕೂಲ್ ಟೈಮಲ್ಲಿ ಎಲ್ಲ ಜಾಸ್ತಿ ಹೋಗ್ತಾಯಿದ್ವಿ ಅಜ್ಜಿ ಮನೆ, ಆಂಟಿ ಮನೆ. ಆ್ಯಂಡ್ ಅಜ್ಜಿ ಮನೆ ಆಂಟಿ ಮನೆ ದೂರ ಏನಿಲ್ಲ, ಸ್ವಲ್ಪ ಅಕ್ಕಪಕ್ಕ.
ಇವ್ರು ನಮ್ಮ ಆಂಟಿ ಎಲ್ಲ ಯೂಟ್ಯೂಬಿಗೆ ಬರ್ತೀನಿ ಅಂತ ಹೆಂಗೆ ರೆಡಿ ಆಗ್ಬಿಟ್ಟಿದ್ದಾರೆ ನೋಡಿ. ಇಲ್ಲ, ಯಾವುದೋ ಫಂಕ್ಷನ್ ಇದೆ ಅಂತ ರೆಡಿ ಆಗಿದ್ದಾರೆ. ಇಬ್ಬರು ರೆಡಿಯಾಗಿ ಕೂತಿದ್ದಾರೆ ಹೋಗೋಕ್ಕೆ. ತಿಂಡಿ ಮಾಡ್ದ? ಇವರೇ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಅಂದರೆ ನಮ್ಮ ಮಮ್ಮಿ ಅವ್ರ ಅಮ್ಮ ಇವರು. ತಿಂಡಿ ತಿಂತಾ ಇದ್ದಾರೆ. ಏನು ತಿಂತಿದ್ಯಾ ತಿಂಡಿ? ತಿಂಡಿ ಏನು ತಿಂತಿದ್ಯಾ? Fried rice. Fried rice ತಿಂತಿದ್ದಾರಂತೆ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಮನೆಯೂ ಇಲ್ಲೇ ಹತ್ರನೇ, ಒಂದು ಫೈವ್ ಮಿನಿಟ್ಸ್ ಆಗುತ್ತೆ ಆಂಟಿ ಮನೆಗೆ. ಇಲ್ಲೇ ಫಂಕ್ಷನ್ ಇದೆ ಆಂಟಿ ಮನೆ ಹತ್ರ ಅಂತ ಬಂದಿದ್ದಾರೆ ರೆಡಿಯಾಗಿ.
ಇವಾಗ ಇಬ್ಬರು ಅಜ್ಜಿ ಮತ್ತು ಆಂಟಿ ಹೋಗ್ತಿದ್ದಾರೆ ಫಂಕ್ಷನ್ಗೆ. ಅಜ್ಜಿ ಏನಂತ ಇದ್ರು ಅಂದರೆ, ನಾನು ನಾನು ಅಪರೂಪಕ್ಕೆ ಬಂದಿದ್ದೀನಿ, ಏ ಹೋಗಲ್ಲ ಬಿಡು, ನಿನ್ನ ಜೊತೆನೇ ಇರ್ತೀನಿ ಮಾತಾಡಿಕೊಂಡು ಅಂತ ಹೇಳ್ತಾಯಿದ್ರು. ಪಾಪ ಸುಮ್ಮನೆ ನನ್ನಿಂದ ಫಂಕ್ಷನ್ಗೆ ಹೋಗದೇ ಇರೋ ಥರ ಆಗ್ತಾರೆ ಅಂತ ನಾನೇ ಹೋಗು ಅಂತ ಕಳಿಸ್ಕೊಟ್ಟೆ. ಇವಾಗ ಇಬ್ಬರು ಹೋಗ್ತಿದ್ದಾರೆ. ಆದರೂ ಫ್ರೆಂಡ್ಸ್, ಅವ್ರು ಬರೋವರೆಗೂ ಹೆಂಗೋ ಒಬ್ಬಳೇ ಟೈಮ್ ಪಾಸ್ ಮಾಡಿದೆ. ನಮ್ಮ ಆಂಟಿ ಮಗ ನನ್ನ ಕಸಿನ್ ಅವನು ಇದ್ದ ಜೊತೆಗೆ, ಬಟ್ ಅವನು ಹೊರ್ಗಡೆ ಹೋಗ್ತಾಯಿದ್ದ ಆಟ ಆಡೋದಕ್ಕೆ ಅಂತ. ಹೆಂಗೋ ಟೈಮ್ ಪಾಸ್ ಮಾಡಿದೆ ಫ್ರೆಂಡ್ಸ್ ಅವ್ರು ಬರೋವರೆಗೂ ನಾನು. ಅವರು ಬೇಗನೆ ಬಂದರು. ಇಬ್ಬರು ಇವಾಗ ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದರು ಫ್ರೆಂಡ್ಸ್. ಇವಾಗ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾರೆ. ಬಂದ ತಕ್ಷಣ ಪಾಪ ನಮ್ಮ ಆಂಟಿ ನಾನು ಊಟ ಮಾಡಿಲ್ಲ ಅಂತ ಚಿಕನ್ ಮತ್ತು ನಾಟಿ ಕೋಳಿ ಎರಡೂ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು, ಇದು ನಾಟಿ ಕೋಳಿ, ಇದು ಚಿಕನ್ ಮಾಡ್ತಾಯಿದ್ದಾರೆ. ಚಿಕನ್ ಗ್ರೇವಿ ಮಾಡ್ತಾಯಿದ್ದಾರೆ, ನಾಟಿ ಕೋಳಿ ಸಾಂಬಾರು ಎರಡೂ ಮಾಡ್ತಾಯಿದ್ದಾರೆ. ನಮ್ಮ ನನಗಂತೂ ಚಿಕನ್ ಅಂದರೆ ಸಕ್ ಸಿಕ್ ಸಖತ್ ಇಷ್ಟ. ಮಟನ್ಗಿಂತ ಚಿಕನ್ ಇಷ್ಟ, ಅದಕ್ಕೆ ಚಿಕನ್ ಮಾಡ್ತಾಯಿದ್ದಾರೆ. ನಮ್ಮ ಆಂಟಿನೂ ಅಷ್ಟೇ, ಚಿಕನ್ ಐಟಮ್ಸ್ ಅಂದರೆ ನಾನ್ ವೆಜ್ ಐಟಮ್ಸಲ್ಲೆಲ್ಲ ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ. ಇವಾಗ ನಾಟಿ ಕೋಳಿ ಸಾಂಬಾರೆಲ್ಲ ರೆಡಿ ಆಗ್ತಿದೆ. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತ್ತು. ಅವ್ರು ಬಂದಿದ್ದು ಮಧ್ಯಾಹ್ನ ಆಗ್ಬಿಟ್ಟಿತ್ತಲ್ಲ, ನಾನು ಊಟ ಮಾಡಿರಲಿಲ್ಲ, ಅವರಲ್ಲೇ ಊಟ ಮಾಡ್ಕೊಂಡು ಬಂದರು. ಸೊ ನಾನೊಬ್ಬಳು ಊಟ ಬಾಕಿ ಇದ್ದೆ, ಅದಕ್ಕೆ ಬೇಗ ಬೇಗ ರೆಡಿ ಮಾಡ್ತಿದ್ದಾರೆ ಫ್ರೆಂಡ್ಸ್ ನನಗೋಸ್ಕರ.
ಫ್ರೆಂಡ್ಸ್, ನಾನು ಹೇಳ್ದಾಗೆ ನನಗೆ ಚಿಕನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಶಿವ ಅವ್ರಿಗೆ ಏನಂದರೆ ಮ ಚಿಕನ್ ಅಂದರೆ ಅವ್ರಿಗೆ ಅಷ್ಟು ಕಷ್ಟ ಅಷ್ಟು ಕಷ್ಟ ಅನ್ನೋದಕ್ಕಿಂತ ಅವ್ರು ತಿನ್ನೋದೇ ಇಲ್ಲ. Just one one piece two piece ಅಷ್ಟೇ ತಿನ್ನೋದು. ಅಂದ್ರಲ್ಲೂ ಚಿಕನ್ ಅಂದರೆ ರೆಡ್ ಗ್ರೇವಿ, ಇಲ್ಲಿ ಗ್ರೀನ್ ಕಲರ್ ಚಿಕನ್ ಮಾಡ್ತಾರೆ ನೋಡಿ, ಅದಂತೂ ಅವರು ತಿ ಇಷ್ಟಪಡಲ್ಲ. ತಿಂದರೆ one piece two piece red ಗ್ರೇವಿಲಿ ತಿಂತಾರೆ ಅಷ್ಟೇ. ಬಟ್ ಅವ್ರು ಮಟನ್ ಅಂತೂ ತುಂಬ ಇಷ್ಟಪಡ್ತಾರೆ. ಅದೊಂದು ವಿಷಯದಲ್ಲಿ ಇಬ್ಬರು ಆಪೋಸಿಟ್ ಇದ್ದೀವಿ. ಚಿಕ್ ನಾನು ಚಿಕನ್ ಇಷ್ಟಪಡ್ತೀನಿ, ಅವ್ರು ಮಟನ್ ಇಷ್ಟಪಡ್ತಾರೆ ಅಷ್ಟೇ. ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ ನಾನು ವೀಕ್ಲಿ ಮಂಡೇ, ಥರ್ಸ್ಡೇ, ಸ್ಯಾಟರ್ಡೆ ಮೂರು ದಿನ ನಾನ್ ವೆಜ್ ತಿನ್ನಲ್ಲ. ಅದರಲ್ಲೂ ಶಿವ ಅವ್ರ ಮನೇಲಿ ನೀವು ನೋಡ್ತಾ ಇರ್ತೀರ ವೀಡಿಯೋಸಲ್ಲೆಲ್ಲ, ಅವರು ಚಿಕನ್ ಬಿರಿಯಾನಿ, ನಾನ್ ವೆಜ್ ಅಂತೂ ನೈಂಟಿ ಪರ್ಸೆಂಟ್ ಮಾಡ್ತಾ ಇರ್ತಾರೆ ಅವ್ರ ಮನೇಲಿ. ಇವಾಗ ಅವ್ರ ಮನೆಗೆ ಹೋದ್ಮೇಲೆ ಅವ್ರು ತಿಂತಾ ಇರೋದು ನೋಡ್ತಾ ಕುತ್ಕೊಬೇಕು, ಇಲ್ಲ ಅದೆಲ್ಲ ಬಿಟ್ಬಿಟ್ಟು ತಿನ್ನಬೇಕು, ಅದೇ ಕನ್ಫ್ಯೂಸ್ ಆಗ್ತಾಯಿದೆ ನನಗೆ.
ನಾಳೆ ಇವಾಗ ಚಿಕನ್ಗೆ ಮಸಾಲ ಹಾಕ್ತಾ ಇದ್ದಾರೆ. ಚಿಕನ್ ಗ್ರೇವಿ, ಗ್ರೀನ್ ಗ್ರೇವಿ ಮಾಡ್ತಾ ಇದ್ದಾರೆ ನಮ್ಮ ಆಂಟಿ. ಇದು ಈ ಕಡೆದು ನಾಟಿ ಕೋಳಿ ಸಾಂಬಾರು ಕುಕ್ಕರಿಗೆ ಹಾಕಿದ್ದಾರೆ. ಅದು ಚಿಕನ್ ಗ್ರೇವಿ, ನಾರ್ಮಲ್ ಚಿಕನ್ ಅದು. ನೋಡಿ, ಮುದ್ದೆ, ನಾಟಿ ಕೋಳಿ ಸಾಂಬಾರು ಊಟ ಮಾಡ್ತಾಯಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ.
ಗೈಸ್, ಫೈನಲಿ ಆಂಟಿ ಮನೆ ಮುಗಿಸ್ಕೊಂಡು ನಮ್ಮ ಮನೆಗೆ ನಾನು ಬಂದಿದ್ದೀನಿ. ಇವಾಗ ನಮ್ಮ ಮಮ್ಮಿ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಿದ್ದಾರೆ. ಎಲ್ಲ ರೆಡಿ ಮಾಡಿದ್ದಾರೆ, ಕಟ್ ಕಟ್ ಮಾಡಿಕೊಂಡು. ನೋಡಿ, ಚಿಕನ್ನು ರೆಡಿ ಇದೆ. ಚಿಕನ್ ಮಾಡ್ತಾಯಿದ್ಯಾ ಮಮ್ಮಿ? ಚಿಕನಲ್ಲಿ ಏನು ಮಾಡ್ತಿದ್ಯಾ? ಚಿಕನ್ ಫ್ರೈ ಮಾಡ್ತಿದ್ದಾರಂತೆ ನಮ್ಮ ಮಮ್ಮಿ. ಇವರೇ ನಮ್ಮ ಮಮ್ಮಿ. ನೀವು ತೋರಿಸಿಲ್ಲ, ಮನೆಯವ್ರು ತೋರಿಸಿ ಅಂತ ಯಾರೋ ಕಮೆಂಟ್ ಮಾಡಿದ್ರಿ ನೋಡಿ. ಸದ್ಯಕ್ಕೆ ಇವಾಗ ನಮ್ಮ ಮಮ್ಮಿ ಇದ್ದಾರೆ ಮನೇಲಿ, ಅಪ್ಪ ಮತ್ತು ತಮ್ಮ ಹೊರಗಡೆ ಹೋಗಿದ್ದಾರೆ. ಚಿಕನ್ ಫ್ರೈ ಇವಾಗ ಚಿಕನ್ ಹಾಕ್ತಾಯಿದ್ದಾರೆ ಒಳಗಡೆ. ಏನಂದರೆ ನಮ್ಮ ಮನೇಲಿ ಎಲ್ಲರೂ ನೈಂಟಿ ಪರ್ಸೆಂಟ್ ಚಿಕನ್ನೇ ಇಷ್ಟಪಡೋದು. ನಾನಂತೂ ಚಿಕನ್ನೇ ಇಷ್ಟಪಡೋದು ಮಟನ್ಗಿಂತ. ಮಟನು ತಿಂತೀನಿ, ಬಟ್ ಚಿಕನ್ ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಇಷ್ಟ ನನಗೆ. ನಮ್ಮ ಮಮ್ಮಿನೂ ಅಷ್ಟೇ, ಅವರು ಚಿಕನ್ನೇ ಇಷ್ಟಪಡೋದು. ನನ್ನ ಪಪ್ಪ ಮಾತ್ರ ಸ್ವಲ್ಪ ಮಟನ್ ಇಷ್ಟಪಟ್ಟು ತಿಂತಾರೆ. ಫ್ರೆಂಡ್ಸ್, ಇವಾಗ ಚಿಕನ್ ರೆಡಿ ಆಗ್ತಿದೆ. ಆ್ಯಂಡ್ ಏನಂದರೆ ನಾನಿವತ್ತು ಸ್ಯಾಟರ್ಡೇ ಚಿಕನ್ ತಿನ್ನಲ್ಲ, ಅದಕ್ಕೆ ನಾನು ಕ್ಯಾರೆಟ್ ಹಲ್ವ ಮಾಡ್ಕೊತಾ ಇದ್ದೀನಿ. ಸ್ಯಾಟರ್ಡೆ ಸ್ಯಾಟರ್ಡೆ ನಾನು ಚಿಕನ್ ತಿನ್ನಲ್ಲ. ಇವಾಗ ತುಪ್ಪ ಕಾಯ್ತಾ ಇದೆ, ಡ್ರೈ ಫ್ರೂಟ್ಸ್ ಹಾಕ್ಕೊತೀನಿ. ಫಸ್ಟು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ಳೋಣ.
ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ತುಪ್ಪದಲ್ಲಿ ಹುರ್ಕೊಂಡು ಇವಾಗ ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ. ಅದೇ ತುಪ್ಪಕ್ಕೆ ಕ್ಯಾರೆಟ್ ಹುರ್ಕೊಳ್ಳೋಣ. ಹಾಗೆ ಫ್ರೆಂಡ್ಸ್, ಇವಾಗ ತುಪ್ಪದಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ ಕ್ಯಾರೆಟ್ನ. ಕ್ಯಾರೆಟ್ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊತಿದ್ದೀನಿ. ಈ ಕಡೆ ಚಿಕನ್ ರೆಡಿ ಆಗ್ತಾಯಿದೆ, ಈ ಕಡೆ ಕ್ಯಾರೆಟ್ ಹಲ್ವ ರೆಡಿ ಆಗ್ತಾಯಿದೆ. ಚಿಕನ್ ತಿನ್ನಲ್ವಲ್ಲ, ಅದಕ್ಕೆ ಕ್ಯಾರೆಟ್ ಹಲ್ವನಾದರೂ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಇವಾಗೆಲ್ಲ ಕ್ಲೀನಾಗಿ ಫ್ರೈ ಆಗಿದೆ ಕ್ಯಾರೆಟು. ಸೊ ಇದಕ್ಕೆ ನಾನು ಹಾಲು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಮಗೆ. ಇದು ಚೆನ್ನಾಗಿ ಬಾಯ್ಲ್ ಆದಮೇಲೆ ಶುಗರ್ ಹಾಕ್ಕೊತೀನಿ. ಫ್ರೆಂಡ್ಸ್, ಇವಾಗ ಹಾಲು ಹಾಕ್ಕೊಂಡ್ಮೇಲೆ ನೋಡಿ, ನೋಡ್ತಾ ಇರ್ಬೋದು ಎಲ್ಲ ಡ್ರೈ ಆಗ್ತಾ ಬರ್ತಾ ಇದೆ. ಇವಾಗ ಶುಗರ್ ಹಾಕೊಂಬಿಡೋಣ, ಎಷ್ಟು ಬೇಕು ಅಷ್ಟು ಹಾಕೊಳ್ಳೋಣ. ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಲಾಸ್ಟಲ್ಲಿ ನಾನು ಕೋವಾ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವೀಟ್ ಸ್ವೀಟ್ ಕೋವಾ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಾಗುತ್ತೆ ಕೋವಾ ಆ್ಯಡ್ ಮಾಡಿಕೊಂಡ್ರೆ. ಓಕೆ, ಏನು ಏನಂದರೆ ನನಗೆ ಸ್ವೀಟ್ ಅಂದರೆ ಅಷ್ಟೇನು ಇಷ್ಟ ಇಲ್ಲ. ಇವಾಗ ಚಿಕನ್ ತಿಂತಾ ಇಲ್ವಲ್ಲ ಅಂತ ನಾನು ಕ್ಯಾರೆಟ್ ಹಲ್ವ ಮಾಡ್ತಾಯಿದ್ದೀನಿ. ಬಟ್ ಸ್ವೀಟಲ್ಲಿ ಇದೊಂದೇ ನಾನು ತಿನ್ನೋದು, ಬೇರೆ ಸ್ವೀಟ್ಸ್ ಎಲ್ಲ ನಾನು ಅಷ್ಟು ಇಂಟ್ರೆಸ್ಟಾಗಿ ತಿನ್ನಲ್ಲ. ನಮ್ಮ ಮಮ್ಮಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಮಾತಾಡೋ ಅಂದರೆ ನಾಚ್ಕೊತಾ ಇದ್ದಾರೆ, ಓಡ್ತಾ ಇದ್ದಾರೆ ನಮ್ಮ ಮಮ್ಮಿ. ಅವ್ರು ಸ್ವಲ್ಪ ನಾಚಿಕೆ ಸ್ವಭಾವ, ಮಾತಾಡೋ ಅಂದರೆ ಮಾತಾಡಲ್ಲ, ಏನೋ ಅಂದ್ಕೊಂಬಿಡಿ. ಫೈನಲ್ ಟಚ್ ಇವಾಗ ನಾವು ಫ್ರೈ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ಕೊತಿದ್ದೀವಿ. ಹಾಕು ಮಮ್ಮಿ ಕರೆಕ್ಟಾಗಿ. ಹ್ಞೂ, ಆಗೋಯ್ತು ಕ್ಯಾರೆಟ್ ಹಲ್ವ. ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದೊಂಚೂರು ಬಿಸಿ ತಿನ್ನೋದಕ್ಕಿಂತ ಸ್ವಲ್ಪ ಆರಿದ್ಮೇಲೆ ತಿನ್ನಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಓಕೆ, ರೆಡಿಯಾಗಿದೆ ಫ್ರೆಂಡ್ಸ್, ಕ್ಯಾರೆಟ್ ಹಲ್ವ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ.
ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಅಷ್ಟೇ.